Rashtra Kranti News ಗೆ ಸ್ವಾಗತ. ಗರ್ಭಿಣಿ ಮಾನ್ಯಾಳ ಹತ್ಯೆ ಮಾಡಿರುವ ಆರೋಪಿಗಳನ್ನ ಗಲ್ಲಿಗೇರಿಸಿ: ಸಿಎಂ ಹಾಗೂ ಗೃಹ ಸಚಿವರಿಗೆ ಮಾರಸಂದ್ರ ಮುನಿಯಪ್ಪ ಮನವಿ. ಹುಬ್ಬಳ್ಳಿಯ ಇನಾಮ್ ವೀರಪುರ ಗ್ರಾಮದಲ್ಲಿ ನಡೆದ ಗರ್ಭಿಣಿ ಮಾನ್ಯಾಳ ಎಂಬ ಯುವತಿಯ ಭೀಕರ ಗರ್ಭಿಣಿ ಮಾನ್ಯಾಳ ಹತ್ಯೆ ಮಾಡಿರುವ ಪ್ರಕರಣವನ್ನ ಖಂಡಿಸಿ ಬಿಎಸ್ಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಾರಸಂದ್ರ ಮುನಿಯಪ್ಪ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಗೃಹ ಸಚಿವರಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ವರದಿಯ ಪ್ರಮುಖಾಂಶಗಳನ್ನ ನೋಡುವುದಾದ್ರೆ, ಎಸ್ಐಟಿ ತನಿಖೆಗೆ ಆಗ್ರಹ: ಈ ಪ್ರಕರಣದ ಸತ್ಯಾಸತ್ಯತೆ ಹೊರಬರಲು ಕೂಡಲೇ ಇದನ್ನ ವಿಶೇಷ ತನಿಖಾ ತಂಡಕ್ಕೆ ವಹಿಸಬೇಕು. ಮರಣದಂಡನೆಗೆ ಒತ್ತಾಯ: ಹತ್ಯೆ ಮಾಡಿದ ನರಹಂತಕರಿಗೆ ಕೂಡಲೇ ಗಲ್ಲು ಶಿಕ್ಷೆಯಾಗುವಂತೆ ಕಾನೂನು ಕ್ರಮ ಜರುಗಿಸಬೇಕು. ಸಂತ್ರಸ್ತ ಕುಟುಂಬಕ್ಕೆ ರಕ್ಷಣೆ: ದಲಿತ ಸಮುದಾಯದ ಯುವಕನನ್ನ ಪ್ರೀತಿಸಿದ ಕಾರಣಕ್ಕೆ ನಡೆದ ಈ ಹತ್ಯೆಯಿಂದ ಕಂಗೆಟ್ಟಿರುವ ಸಂತ್ರಸ್ತ ಕುಟುಂಬಕ್ಕೆ ಸರ್ಕಾರದಿಂದ ಸೂಕ್ತ ಪರಿಹಾರ ಹಾಗೂ ಪೊಲೀಸ್ ಬಂದೋಬಸ್ತ್ ನೀಡಬೇಕು. ಪುನರ್ವಸತಿ ಕಲ್ಪಿಸಿ: ಇನಾಂ ವೀರಪುರ ಗ್ರಾಮದಲ್ಲಿ ಕೇವಲ ಒಂಬತ್ತು ದಲಿತ ಕುಟುಂಬಗಳು ಇದ್ದು, ಅವರಿಗೆ ಸುರಕ್ಷತೆಯ ದೃಷ್ಟಿಯಿಂದ ಹುಬ್ಬಳ್ಳಿ ನಗರಕ್ಕೆ ಸ್ಥಳಾಂತರಿಸಿ ಪುನರ್ವಸತಿ ಕಲ್ಪಿಸಬೇಕು ಅಂತ ಅವರು ಒತ್ತಾಯಿಸಿದ್ದಾರೆ. ಘಟನೆಯನ್ನ ತೀವ್ರವಾಗಿ ಖಂಡಿಸಿರುವ ಮುನಿಯಪ್ಪ, ಜಾತಿ ಪ್ರೇರಿತ ಇಂತಹ ಕೃತ್ಯಗಳು ಸಮಾಜದ ಶಾಂತಿಗೆ ಧಕ್ಕೆ ತರ್ತಾ ಇದ್ದು, ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಅಂತ ಮನವಿ ಮೂಲಕ ಆಗ್ರಹಿಸಿದ್ದಾರೆ.